kannadamma Belagavi ದಲ್ಲಿ ಕೆಲಸ ಮಾಡಿದೆ.
ಹ್ಮ್ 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 ಹಳೆ.
ಹಳೆ ಅವಾಗ ಯಾರಿದ್ರು? ಮಹಾದೇವ್ ಟೋಪನ್ ಅವರಿದ್ರು. ಎಂತ ಎಲ್ಲೆಲ್ಲಿ ಕನ್ನಡಿಗ ಅಲ್ಲಲ್ಲಿ ಕನ್ನಡಿಗರು, ಎಲ್ಲೆಲ್ಲಿ ಕನ್ನಡ ಅಲ್ಲೆಲ್ಲಿ kannadamma ಅಂತ ಪತ್ರಿಕೆ ಅದು.
ಓಹೋ.
ಅವಾಗ ಮರಾಠ ಮಹಾರಾಷ್ಟ್ರ ಮತ್ತು ಗಡಿ ಭಾಗದ ಬಹಳ ಗಲಾಟೆ.
ಹ್ಮ್ ಹ್ಮ್. ಹೌದು ಹೌದು.
ಅವಾಗ kannadamma ಪತ್ರಿಕೆಯನ್ನ ಪ್ರಕಟ ಆದ ತಕ್ಷಣ ಸುಡೋದು, ಇಂಥವೆಲ್ಲ ದೊಡ್ಡ ಗಲಾಟೆ.
ಹ್ಮ್ ಹ್ಮ್ ಹ್ಮ್. ಓಹೋ.
ಅದರಲ್ಲಿ ನಾವು ಹೋದ್ವಿ. ಆಮೇಲೆ ನಾನು ಕ್ರಮೇಣ ಬೆಂಗಳೂರಿಗೆ ವಲಸೆ ಹೋದೆ ಸರ್.
ಸರ್, ಸೈಯದ್ ಸರ್, ಈಗ ತಾವು ಪತ್ರಿಕೋದ್ಯಮವನ್ನ ಎಷ್ಟನೇ ವಯಸ್ಸಲ್ಲೇ ಆರಂಭ ಮಾಡಿರುವಂತ?
ನಾನು 1965ರಲ್ಲಿ ನನ್ನ ಜನ್ಮ ದಿನಾಂಕ.
ಹ್ಞೂ.
ನಾನು PUCವರೆಗೆ ಶಾಲೆಗೆ ಹೋಗುವಾಗಲೇ ನನಗೆ ಹವ್ಯಾಸ ಹೊಳೆತು ಲೈಬ್ರರಿಯಲ್ಲಿ ಕೂಡೋದು ಸರ್.
ಹ್ಮ್ ಹ್ಮ್
ನಾನು ಬೆಳಿಗ್ಗೆ ಎದ್ರೆ ಸ್ಕೂಲ್ ತಪ್ಸೋನು, ಲೈಬ್ರರಿಯಲ್ಲಿ ಕೂಡೋದು.
ಹ್ಮ್.
ಲೈಬ್ರರಿಯಲ್ಲಿ ಆವಾಗ ಪ್ರಜಾಮತ, ಬಾಲಮಿತ್ರ, ಚಂದಮಾಮ ಅನ್ನೋ ಪುಸ್ತಕಗಳು ನೀವು ನೆನಪಿಟ್ಟಿರ್ಬೇಕು, ಭಾಳ ಫೇಮಸ್ಸು.
ಓಕೆ.
ಅವಾಗ ನಮ್ಮ ಪಾಟೀಲ್ ಪುಟ್ಟಪ್ಪ ಅವ್ರದ್ದು ಒಂದು ಪ್ರಪಂಚ ಅಂತ ಒಂದು ಪುಸ್ತಕ ಬರ್ತಿತ್ತು, ಅನುಭವ ಇದ್ದಲ್ಲಿ ಅಮೃತವಿದೆ ಅಂತೇಳಿ.
ಹ್ಮ್ ಹ್ಮ್. ಟಾಪ್ನವರು. ಹ್ಮ್. ಎಸ್.
ಅದು ನನ್ನೊಂದು ಭಾಳ ಇಂಪಾರ್ಟೆಂಟು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾಡೋಜ್ ಪತ್ರಿಕೆಯಲ್ಲಿ ಹುಚ್ಚಿಗೊಂದು ಚುಚ್ಚುಮದ್ದು ಅಂತೇಳಿ ಒಂದು ಲೇಖನ ಬರ್ತಿತ್ತು.
ಹ್ಮ್ ಹ್ಮ್
ನಾನು ಮೊದಲು ಓದೋದು ಸಂಪಾದಕೀಯ.
ಹ್ಮ್
ಪತ್ರಿಕೋದ್ಯಮದ ಮಾಲಕ ಸಂಪಾದಕೀಯ ಬರೀಬೇಕು.
ಹ್ಮ್ ಹ್ಮ್.
ಈಗಂತೂ ಪತ್ರಿಕೋದ್ಯಮದ ಮಾಲಕ ಸಂಪಾದಕೀಯ ಅನ್ನೋದು ಅವ್ನಿಗೆ ಗೊತ್ತಿಲ್ಲ, ಅದು ಬಿಡ್ರಿ, ಸೆಕೆಂಡರಿ.
ಹೌದು. ಹ್ಮ್
ಸಂಪಾದಕೀಯದಲ್ಲಿ ತನ್ನ ಅನುಭವಗಳನ್ನು ಹಂಚ್ಕೋತಿದ್ದ.
ಹ್ಮ್ ಹ್ಮ್
ಆಮೇಲೆ ನಾನು ಕ್ರಮೇಣವಾಗಿ ಪತ್ರಿಕೋದ್ಯಮದಲ್ಲಿ ನಾನು ಯಾಕೆ ಬರಬಾರ್ದು ಅಂಥೇಳಿ BA ವ್ಯಾಸಂಗ ಮಾಡುವಾಗ ನನ್ನ ಗುರುಗಳು ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಾಗಿ ರಿಟೈರ್ಡ್ ಆದವರು ಭೀಮಸೇನ್ ಶಿಂದೇರಾವ್. ಇವತ್ತು ಅವರನ್ನು ನೆನೆಸ್ಬೇಕು ನಾನು.
ಹ್ಮ್ ಹ್ಮ್
ಅವ್ರ ಮಗ ಇವತ್ತು IAS officer Belagavi.
ಹ್ಮ್
ಆ ಗುರು ಇಂಗ್ಲೀಷ್ ಕಲಿಸಿದರು ಪತ್ರಿಕೋದ್ಯಮದಲ್ಲಿ.
ಹ್ಮ್. ಹೌದು.
ನಾನು ಸರ್ಗೆ ಹೇಳಿದೆ, ಸರ್ ನನ್ನ ಪರಿಸ್ಥಿತಿ ಬಡತನ, ನಾನು ಪತ್ರಿಕೋದ್ಯಮ ಕಲಿಬೇಕು.
ಹ್ಮ್
ಇಲ್ಲ, ನೀನು ಕಲಿ, ನಾನು ನಿನಗೆ ಸಹಾಯ ಮಾಡ್ತೀನಿ. ಅವ್ರ ಪ್ರೇರಣೆ ಇವತ್ತು ಆ ಗುರುಗಳು ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಾಗಿ ನಿರ್ವತರಾದರೂ ಸಹಿತ ಇಂದಿಗೂ ಸಹಿತ ನನ್ನ ಜೊತೆ ನಿರಂತರ ಸಂಬಂಧ, ಇಲ್ಲಿ ಬಂದು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಪತ್ರಿಕೋದ್ಯಮದಲ್ಲಿ ಯಾಕಾದೆ, ಪತ್ರಕರ್ತನ ಯಾಕಾದೆ ಅನ್ನೋದು ನಿಮ್ದೊಂದು. ನಾನು ಭಾಳ ನೋಡ್ತಿದ್ದೆ ಸರ್, ಪ್ರತಿಯೊಂದು ದೈನಂದಿನವಾಗಿ ಅನ್ಯಾಯ.
ಹ್ಮ್.
ಯಾರೋ ಒಬ್ಬ ರಾಜಕಾರಣಿ ಬಂದ್ರು ಸಹಿತ ಅವನ ಮಾತು ಕೇಳ್ತಿದ್ರು, ಯಾರ ಮಾತು ಕೇಳ್ತಿದ್ರಲ್ಲ. ಇವೆಲ್ಲ ಗುಂಡಾಯಿಸಮು, ರೌಡಿಸಮು ಇವೆಲ್ಲ ಗೊತ್ತಿದೆ.
ಓಕೆ. ಹ್ಮ್
ಅನ್ಯಾಯ, ಯಾರಿಗೂ ಆದರೂ ನ್ಯಾಯ ಸಿಗ್ತಿರ್ಲಿಲ್ಲ. ಇದ್ರ ಬಗ್ಗೆ ನಾನು ಪತ್ರಿಕೋದ್ಯಮ ಮುಖಾಂತರ ಬೆಳಕು ಚೆಲ್ಬೇಕಂತೇಳಿ ಅನೇಕ ಕರ್ನಾಟಕ ರಾಜ್ಯದ ಖಾದ್ರಿ ಶಾಮಣ್ಣ ಅವರು ನನ್ನನ್ನು ಕರೆದು ಗೌರವಿಸಿದರು.
ಹ್ಮ್ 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 ಹ್ಮ್.
ಅವ್ರ ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ರು. ರಂಗನಾಥ್ ದಿವಾಕರ್ ಅಂತ ರಾಜ್ಯಪಾಲರಿದ್ದರು, ಅವರು ಸಂಯುಕ್ತ ಕರ್ನಾಟಕ ಪತ್ರಿಕೆ ಸಂಪಾದಕರಿದ್ದರು, ಅವರು ಗೌರವಿಸಿ ಅಲ್ಲಿ ಸ್ಟ್ರಿಂಜರ್ ಅಂತ ಒಬ್ಬ ಸಹಾಯಕ ವರದಿಗಾರ ಅಂತ ಕೆಲಸ ಮಾಡಿದೆ.
ಹೌದು. ಹ್ಮ್
ಈ kannadamma Belagavi ದಲ್ಲಿ ಕೆಲಸ ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಹಳೆ ಅವಾಗ ಯಾರಿದ್ರು?
ಹಳೆ.
ಮಹಾದೇವ್ ಟೋಪನ್ ಅವರಿದ್ರು. ಎಂತ ಎಲ್ಲೆಲ್ಲಿ ಕನ್ನಡಿಗ ಅಲ್ಲಲ್ಲಿ ಕನ್ನಡಿಗರು, ಎಲ್ಲೆಲ್ಲಿ ಕನ್ನಡ ಅಲ್ಲೆಲ್ಲಿ kannadamma ಅಂತ ಪತ್ರಿಕೆ ಅದು.
ಓಹೋ.
ಅವಾಗ ಮರಾಠ ಮಹಾರಾಷ್ಟ್ರ ಮತ್ತು ಗಡಿ ಭಾಗದ ಬಹಳ ಗಲಾಟೆ.
ಹ್ಮ್ ಹ್ಮ್. ಹೌದು ಹೌದು.
ಅವಾಗ kannadamma ಪತ್ರಿಕೆಯನ್ನ ಪ್ರಕಟ ಆದ ತಕ್ಷಣ ಸುಡೋದು, ಇಂಥವೆಲ್ಲ ದೊಡ್ಡ ಗಲಾಟೆ.
ಹ್ಮ್ ಹ್ಮ್ ಹ್ಮ್. ಓಹೋ.
ಅದರಲ್ಲಿ ನಾವು ಹೋದ್ವಿ. ಆಮೇಲೆ ನಾನು ಕ್ರಮೇಣ ಬೆಂಗಳೂರಿಗೆ ವಲಸೆ ಸರ್.
ಹ್ಮ್ ಹ್ಮ್.
ಬೆಂಗಳೂರಲ್ಲಿ ಒಂದು ಸ್ವಲ್ಪ ಲಂಕೇಶದಲ್ಲಿ ಕೆಲಸ ಮಾಡಿದೆ.
ಎಸ್. ಓ.
ನಾ ಲಂಕೇಶ್ ಬಸವನಗುಡಿಯಲ್ಲಿ ಮುಂದ್ಗಡೆ ರಾಮಕೃಷ್ಣ ಹೆಗಡೆ ಅವ್ರ ಮನೆ, ಮುಖ್ಯಮಂತ್ರಿ ಇದ್ರು ಅವಾಗ.
ಹ್ಮ್ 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 ಹ್ಮ್
ಅವಾಗ ಭೂತಕ ಪಾತಕಿಗಳು ಆಳ್ತಿದ್ರು, ಜಯರಾಜು, ಕೊತ್ವಾಲು, ರಾಮಚಂದ್ರ, ಕಿಚ್ಚ, ಶ್ರೀನಿವಾಸು, ಈ ದೊಡ್ಡನಾಯಕು, ತನ್ವೀರ, ಇವರೆಲ್ಲ.
ಹ್ಮ್ ಹ್ಮ್
ಇವತ್ತು ಉಳ್ದವ್ರೊಬ್ಬರೇ ಅಂದರೆ ಈಗ ಅಲ್ಲಿ ಶ್ರೀಧರ್ ಅಂತ ಒಬ್ರು ಇದ್ದಾರೆ, ಅವರು ಒಂದು ಪತ್ರಿಕೆ ತೆಗಿತಾರೆ ನೋಡಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮುತ್ತಪ್ಪರೈ ಅವರು ಹೋದರು.
ಓಕೆ.
ಈ ಎಲ್ಲ ರಕ್ತಪಾತ ನೋಡ್ತಿದ್ವಿ. ಅವಾಗ ಯಾವುದೇ ರೀತಿಯ ಆಧುನಿಕ ಸಲಕರಣೆ, ಮೊಬೈಲು ಅಂಥದ್ದು ಏನೂ ಇದ್ದಿರಲಿಲ್ಲ.
ಹೌದು.
ಹತ್ಯೆಗಳನ್ನು ಕಣ್ಣಾರೆ ನೋಡ್ತಿದ್ನಿ.
ಹ್ಮ್ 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 ಹ್ಮ್
ಆದರೆ ಬರವಣಿಗೆ ನಮ್ಮದು, ಲಂಕೇಶ್ ನಮ್ಮ ಗುರುಗಳು ಏನಿದ್ರು ಅವರು, ಇವತ್ತು ಒಂದು ಲೇಖನ ಬರೆದ್ರೆ ಬೆಳಿಗ್ಗೆ ಸರ್ಕಾರ ಬೀಳಬೇಕು.
ಹ್ಮ್. ಓ ಓ.
ಇಂಥ ಪರಿಸ್ಥಿತಿಯಲ್ಲಿ ಅವ್ರದ್ದೊಂದು ನಮಗೆ ಆಶೀರ್ವಾದ, ನಮ್ಮನ್ನು ಭಾಳ ಪ್ರೇರಣೆ ಕೊಟ್ಟರು.
ಹ್ಮ್
ನಮ್ಮ ಜೊತೆ ಇದ್ದವರು ಇವತ್ತು ಸೆಟ್ಲೈಟ್ ಚಾನಲ್ದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ನಾವು ಅಲ್ಲಿಂದ ನಮಗೆ ಅವ್ರ ಜೊತೆ ಹೊಂದಲಿಲ್ಲ, ವಾಪಸ್ ಮರಳಿ ಬಂದೀವಿ.
ಹ್ಮ್ ಹ್ಮ್. ಓ.
ಮತ್ತು ಅವ್ರ ಇವ್ರ ಹತ್ರ ಕೆಲಸ ಮಾಡಿದ್ವಿ.
ಹ್ಮ್ ಹ್ಮ್.
ಆಮೇಲೆ ನಮಗೆ ಸೋಷಿಯಲ್ ಮೀಡಿಯಾ, ಡಿಜಿಟಲ್ ಮಾಧ್ಯಮ, ಈ ಮೊಬೈಲ್ ಮುಖಾಂತರ ಇದೊಂದು ನಮಗೆ ಬಹಳಷ್ಟು ಉಪಯೋಗವಾದಂಥ ಇದೊಂದು ರತ್ನ ಸಿಕ್ಕಂಗೆ ಸಿಕ್ತು.
ಎಸ್ ಎಸ್.
ಇದಕ್ಕೇನು ಆಧುನಿಕ ಸಲಕರಣೆ ಅವಶ್ಯಕತೆ ಇಲ್ಲ, ಮೊಬೈಲ್ದಿಂದನೇ ನಾವು ಮಾಡ್ಬೋದು ವಾಕ್ ಸ್ವಾತಂತ್ರ್ಯ.
ಹೌದು ಹೌದು ಹೌದು.
ನಮ್ಮ ಪತ್ರಿಕಾ ಧರ್ಮ ಉಳಿಸೋ ಸಲುವಾಗಿ ಇದರಿಂದ ಸ್ಟಾರ್ಟ್ ಮಾಡಿದ್ದೀವಿ. 5 ವರ್ಷ ಆಯಿತು ಸರ್.
ಹ್ಮ್ ಹ್ಮ್
5ನೇ ವಾರ್ಷಿಕೋತ್ಸವ ಸಮೀಪ ಬರ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ನನಗೆ ಪ್ರೋತ್ಸಾಹ ಕೊಟ್ಟರು, ಬೆಳವಣಿಗೆ ಕೊಟ್ಟರು, ಸಹಾಯ ಸಹಕಾರ ಮಾಡಿದರು, ಅಭಿಮಾನದಿಂದ ಕರೆದು ಇವತ್ತು ಬೀದರ್ದಿಂದ ಚಾಮರಾಜನಗರಿಗೆ ಜವಾರಿ ಕಾಕ ಯಾರಂದ್ರೆ ಹೇಳ್ತಾರೆ.
ಹ್ಮ್
ನಮ್ಮ ಸೊಗಡ ಭಾಷೆಯಲ್ಲಿ ಸರ್, ಅಲ್ಲಿ ಹೋಗೇ ಸ್ವಾಮಿ ಅಂತ ಅಂತ ಬಿಡ್ತಾರೆ.
ಹ್ಮ್ ಹ್ಮ್.
ನಾವು ಏ ಹೋಗಲೇ ಅಂತೀವಿ.
ಎಸ್.
ನಮ್ಮಲ್ಲಿ ಪ್ರೀತಿ ವಿಶ್ವಾಸದಿಂದ ಹೃದಯವಂತದಿಂದ ಬಂದಂಥ ನಮ್ಮ ಉತ್ತರ ಕರ್ನಾಟಕ ಭಾಷೆ ಸರ್.
ಹ್ಮ್.
ನೀವು ಉತ್ತರ ಕರ್ನಾಟಕ ಯಾರದೇ ಮನೆಗೆ ಹೋಗ್ರಿ, ಒಂದ್ ಚರಿಗೆ ನೀರು ಕೊಟ್ಟು ಬರ್ರಿ ಒಳಗಡೆ ಅಂತ ಕರೀತಾರ, ಕಾಲ್ ತೊಳಿತಾರ, ಒಳಗ್ ಕರೀತಾರ, ಉಣ್ತೀಯ ಅಂತೇಳಿ ಅನ್ನದಾಸೋಹ ಮನೆತನ.
ಎಸ್ ಹೌದು. ಹ್ಮ್ ಹ್ಮ್. ಹೌದು ಹೌದು.
ನೀವು ಆ ಕಡೆ ಹೋದ್ರಿ ಯಾರಾದ್ರೂ ಒಳಗ್ ಕರೀತಾರ?
ಹ್ಮ್ ಹ್ಮ್ ಹ್ಮ್
ಇದ್ದೂ ಇಲ್ಲ ಅಂತಾರ. ಆ ಕಡೆ ಮನೆಯವರು ಸಹಿತ ನಮ್ಮನ್ನು ಮಾತಾಡ್ಸೋದಲ್ಲ, ಅಪರಿಚಿತರಂಗ ನೋಡ್ತಾರೆ.
ಹ್ಮ್.
ನಮ್ಮ ಉತ್ತರ ಕರ್ನಾಟಕ ಜನ ಯಾವಾಗಲೂ ಹೃದಯವಂತರು, ಬಹಳ ಯಾವುದೇ ಜಾತಿವಾದಿ ಮಾಡಲ್ದವರು, ಬಹಳಷ್ಟು ಉಪಕಾರನ ಮಾಡೋರು ವಿನಃ ಯಾರಿಗೂ ದ್ರೋಹ ಮಾಡೋ ಜನ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಭಾಷೆ ನಾ ಬಿಟ್ರೆ ನನ್ನ ಮಾತೃಭಾಷೆ, ಹುಟ್ಟಿದ ಕರ್ಮಭೂಮಿ, ಬಸವಣ್ಣರ ನಾಡಿನಲ್ಲಿ ಹುಟ್ಟಿದ್ದೀನಿ, ಇದೇ ಭಾಷೆ ಮುಂದುವರಿಸ್ಬೇಕನ್ನೋದು ಈ ನನ್ನ ಸೊಗಡು ಭಾಷೆಯಿಂದ ನಾನು ಪ್ರಾರಂಭ ಮಾಡಿ ಸೊಗಡು ಭಾಷೆನೇ ನನಗೆ ಬಿರುದನ್ನು ಕೊಟ್ಟಿದ್ದು ಕಾಕಾ ಅಂತ.
ಹ್ಮ್. ಎಸ್ ಎಸ್. ಹೌದು ಹೌದು ಹೌದು.
ಹೇಳಿ ಸರ್.
ಸರ್, ಇನ್ನು ಈ ಪತ್ರಿಕೋದ್ಯಮ ಒಂದು ವಿಷಯಕ್ಕೆ ಬಂತಂದ್ರೆ, ಈಗ ಈ ಪಟ್ಟಣದ ಪತ್ರಿಕೋದ್ಯಮ ಅಥವಾ ನಗರದ ಪತ್ರಿಕೋದ್ಯಮ ಇವುಗಳಿಗಿಂತ ಗ್ರಾಮೀಣ ಪತ್ರಿಕೋದ್ಯಮ ಅನ್ನುವಂಥದ್ದು, ಮತ್ತೆ ಈ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂತದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಲ್ಲಿ ತಮ್ಮ ಒಂದು ಅಭಿಪ್ರಾಯ ಏನು?
ಹ್ಮ್ ಸರ್, ಇವತ್ತು ಒಂದು ಸಣ್ಣ ಪತ್ರಕರ್ತ ಅಂದರೆ ಅದು ಕಿಡಿ.
ಹ್ಮ್.
ಆ ಕಿಡಿನೇ ಇವತ್ತು ಸೋಷಿಯಲ್ ಮೀಡಿಯಾದಿಂದ ಇವತ್ತು ಜಗತ್ತಿಗೆ ತೋರಿಸ್ತೈತಿ.
ಹೌದು.
ಕೆಲವು ಪತ್ರಕರ್ತರು ದೊಡ್ಡ ದೊಡ್ಡ ಚಾನಲ್ದವರು ಮಾರ್ಕೊಂಡಾರ ಬಿಡ್ರಿ, ಮಾರ್ಕೊಳ್ಳಿ, ಅವರು ಒಂದು ಕಂಟ್ಕೊಂಡಾರ. ಆದರೆ ಗ್ರಾಮೀಣ ಪತ್ರಕರ್ತನೇ ಇವತ್ತು ಜ್ವಲಂತ ಸಮಸ್ಯೆಗಳನ್ನ ಇವತ್ತು ಬೆಳಕಿಗೆ ಚೆಲ್ಲಾಕತ್ತಾನ.
ಹ್ಮ್ ಹ್ಮ್.
ಇವತ್ತು ನೋಡ್ರಿ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದ್ದಿ ಹಾಕ್ರಿ, ಅದು ಇಂಪ್ಯಾಕ್ಟ್ ಆಗುತ್ತೆ.
ಎಸ್.
ತಕ್ಷಣ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿ ಬರ್ತಾನ, ಬಂದು ಅದನ್ನು ಕ್ರಮ ತಗೋತಾನ, ನಿಮಗೆ ವರದಿ ಹೇಳ್ತಾನ.
ಇಂಪ್ಯಾಕ್ಟ್ ಆಗುತ್ತೆ. ಹೌದು ಹೌದು. ಹ್ಮ್. ಎಸ್ ಎಸ್.
ಮತ್ತು ಇದು ಇಂಪಾರ್ಟೆಂಟ್ ಅಲ್ರಿ, ಗ್ರಾಮೀಣ ಭಾಗದಲ್ಲಿ ನಾವು ಕೆಲಸ ಮಾಡೋದು.
ಅವಶ್ಯಕತೆ. ಹೌದು ಹೌದು.
ಮತ್ತು ನಮಗೆ ರಕ್ಷಣೆ ಒಂದಿಲ್ಲ.
ಹ್ಮ್ ಹ್ಮ್.
ಇಲ್ಲಿ goondaism, rowdyism, man power, money power, muscle power, ಅವ್ರನ್ನ ಎಲ್ಲರನ್ನು ಎದುರಿಸುವಂಥ ಶಕ್ತಿ ಅಭಿಮಾನಿಗಳ ಬಳಗನ ನಾವು ತಯಾರು ಮಾಡ್ಕೋಬೇಕು.
ಹೌದು. hmm hmm hmm. Yes sir. ಹೌದು ಹೌದು.
ನಮಗೆ ಸೆಕ್ಯೂರಿಟಿ ಯಾರ್ರೀ?
ಹೌದು ಹೌದು ಸರ್ ಹೌದು.
ಅಭಿಮಾನಿ ಬಳಗ. ಅವ್ರಿಗೆ ಯಾರಿದಾರ? ಗನ್ಮ್ಯಾನ್ ಅದಾರ, AK-47 ಅದಾರ, ಪೊಲೀಸ್ ಸಂರಕ್ಷಣೆ, ಕಾಯ್ದೆ ಕಾನೂನು ಅವ್ರದ್ದು ಹೇಳುತ್ತೆ ಕೇಳುತ್ತೆ. ಆದ್ರೆ ನಮಗೆ ಯಾರ್ರೀ?
ಹ್ಮ್ ಹ್ಮ್ ಹ್ಮ್
ಅಭಿಮಾನಿಗಳ ದೇವರು. ನಾವು ಅಭಿಮಾನಿಗಳನ್ನ 80% ಸಾಕೊಂಡು ಸ್ಟಿಂಗ್ ಆಪರೇಷನ್, ಈ ತನಿಖಾ ವರದಿಗಳನ್ನ ಮಾಡಲಿಕ್ಕೆ ಪತ್ರಕರ್ತನಿಗೆ ಯಾವುದೇ ನಿರ್ಬಂಧ ಇಲ್ಲ.
ಹ್ಮ್.
ID ಬೇಕು, ಮಾನ್ಯತೆ ಬೇಕು, ಪ್ರತಿಯೊಂದಕ್ಕೆ ಕಾನೂನು ರೀತಿಯಿಂದ ಬೇಕು ಅಂಥೇಳಿ ಪ್ರಚಾರಕ್ಕಾಗಿ ಖಾಸಗಿ ವಾಹಿನಿಗಳು ಸಹಿತ ಇವತ್ತು ನೋಡ್ರಿ, ಇವತ್ತು ದೊಡ್ಡ ದೊಡ್ಡ ಚಾನಲ್ಗೆ ಖಾಸಗಿ ವಾಹಿನಿ ಅಂತಾರೆ, ಸರ್ಕಾರಿ ವಾಹಿನಿ ಅನ್ನೋದಿಲ್ಲ, ಖಾಸಗಿ ವಾಹಿನಿನ ಅಂತಾರೆ.
ಎಸ್, ಹೌದು. ಇಲ್ಲ ಸರ್, ಖಾಸಗಿ ವಾಹಿನಿನೇ ಅಂತಾರೆ.
ಮತ್ತು ನಾವು ಖಾಸಗಿ ವಾಹಿನಿ, ಮತ್ತು ನಮಗೆ ಅಧಿಕಾರ ಇದೆ, ನಾವು ಹೋಗಿ ಸ್ಟಿಂಗ್ ಆಪರೇಷನ್ ಮಾಡ್ಬೋದು ಮತ್ತು ವಿಡಿಯೋ ಮಾಡಬಾರ್ದು ಅನ್ನೋದು ಏನು ಕಾಯ್ದೆ ಇಲ್ಲ.
ಖಾಸಗಿ ವಾಹಿನಿನೇ.
ಇವಾಗ ಸುಪ್ರೀಂ ಕೋರ್ಟ್, ಹೈಕೋರ್ಟು ಸಹಿತ ಜಡ್ಜ್ಮೆಂಟ್ ಕೊಟ್ಟಾವ, ವಿಡಿಯೋ ಮಾಡ್ಬೋದು ಅಂತ, ಚಿತ್ರೀಕರಣ ಮಾಡ್ಬೋದು.
ಪ್ರತಿಯೊಬ್ಬ ಪ್ರಜೆ ಮಾಡೇಬಹುದು. ಎಸ್ ಎಸ್.
ಇದರಿಂದ ನಮ್ಗೆ ಲಾಭ ಆಗುತ್ತೆ, ಜನರಿಗೊಂದು ಒಳ್ಳೆಯದೊಂದು ಏನೋ ಒಂದು ಮಾಡಿ ತೋರಿಸ್ತೀವಿ ಅನ್ನೋದೊಂದು ಭಾವನೆ. ಈಗ ನೀವು ಒಂದು ತಹಶೀಲ್ದಾರ್ ಆಫೀಸ್ಗೆ ಭೇಟಿ ಕೊಡಿ, 1000 ಜನ ಪೆನ್ಷನ್ಗಾಗಿ ನಿಂತಿರ್ತಾರೆ, ಅವ್ರು ಮಾಡೋದಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ನೀವು ಹೋಗಿ ಒಂದು ಸ್ವಲ್ಪ ಅಲ್ಲಿ ವಿಡಿಯೋ ಮಾಡಿ ಆ ಸಂಬಂಧಪಟ್ಟ ಅಧಿಕಾರಿ ನಾಳೆಯಪ್ಪ ನಂದು news ಬರ್ಬೋದು ಅಂತೇಳಿ ಅವ್ನು ಕೆಲಸ ಮಾಡ್ತಾನೆ.
ಹೌದು, ಆಬ್ವಿಯಸ್.
ನಮ್ಮ ವೃದ್ಧ ದಂಪತಿಗಳು ನಿಂತಿರ್ತಾರೆ, ನೀವು ಒಂದು ಫಾರ್ ಎಕ್ಸಾಂಪಲ್ ಹೋಗಿ ಬನ್ನಿರಿ ನೋಡ್ರಿ.
ಹ್ಮ್ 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 ಒಂದು ಕಡೆ ಈ ಪತ್ರಿಕೋದ್ಯಮಕ್ಕೆ ಯಂಗ್ಸ್ಟರ್ಸ್ ಬರುವಂತದ್ದು ಅಂದ್ರೆ ಆದ್ರೂ ಹೇಗ್ ಬರ್ತಾರೆ ಅಂತಂತಂದ್ರೆ ಈ ದುಡಿಬೇಕು ಅಥವಾ ಗಳಿಸ್ಬೇಕು ಅನ್ನುವಂತಹ ಮನೋಭಾವನೆಯಿಂದ ಬರ್ತಾರೆ. ಈಗ ಪತ್ರಿಕೋದ್ಯಮದಲ್ಲಿ ಬಂದು ನಿಜವಾದ ಪತ್ರಿಕಾ ಧರ್ಮಕ್ಕೆ ಒಂದು ಅದಕ್ಕೆ ಏನಂತೀರಿ, ಬೆಲೆಯನ್ನ ಅಥವಾ ನ್ಯಾಯವನ್ನ ಒದಗಿಸಿಕೊಡುವಲ್ಲಿ ಎಲ್ಲೋ ಕಡೆ ಒಂದ್ ಕಡೆ ಹಿಂದೇಟ್ ಹಾಕ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಬಹಳಷ್ಟು ಅತ್ಯುತ್ತಮವಾದ ಪ್ರಶ್ನೆ ಕೇಳಿದಿರಿ ಇವತ್ತು ಪ್ರವೀಣ್ ಅವರೇ. ನೀವು ಬೆಳಿಗ್ಗೆದ್ದು ಕೆಲವು ಕಚೇರಿಗಳ ಮುಂದೆ ಲೋಗೋ ಹಿಡ್ಕೊಂಡು ನಿಂದ್ರಾಕತ್ತಾರೆ 200ರಿಂದ 300 ಜನ.
ಎಸ್ ಎಸ್, ಹೌದು ಹೌದು.
ಇವರೆಲ್ಲ ಬ್ಲ್ಯಾಕ್ ಮೇಲರು.
ಹ್ಮ್
ಅವರಿಗೆ ಪತ್ರಿಕೋದ್ಯಮದ ಗಂಧ ಗೊತ್ತಿಲ್ಲ. ಅವರಿಗೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿ ಹೆದರಿ ದುಡ್ಡು ಕೊಡೋದು ಅವನು ತಪ್ಪುಗಾರ.
ಎಸ್.
ಯಾಕೆ ಕೊಡ್ತಾನೆ? ಒಂದು ವೈಟ್ ಪೇಪರ್ ಕೊಟ್ಟು ಭಾರತದ ಮತ್ತು ಕರ್ನಾಟಕ ರಾಜ್ಯದ ಪ್ರಚಲಿತ ಸಮಸ್ಯೆಗಳ ಬಗ್ಗೆ ಒಂದು ಪೇಜ್ ಬರಿಯಪ್ಪ ಅಂತೇಳಿ ಪೆನ್ ಕೊಡ್ರಿ, ಅವನಿಗೊಂದು ಪರೀಕ್ಷೆ ಮಾಡ್ರಿ, ಅವನಿಗೆ ಬರೀಲಿಕ್ಕೆ ಬರೋದಿಲ್ಲ.
ಹ್ಮ್ ಎಸ್, ಹೌದು. ಹ್ಮ್ ಹ್ಮ್ ಹೌದು.
ಈ ಕೂಲಿ ಮಾಡೋದು ಒಂದು 100 ರೂಪಾಯಿ ಗಳಿಸೋಕ್ಕಿಂತಲೂ ಹೋಗಿ ಒಂದು 400 ರೂಪಾಯಿ ಅವನು ಬೆದರಿಸಿ ತಗೊಳ್ಳೋದು ಅಂತೇಳಿ ಒಂದು ಉದ್ಯೋಗ ಮಾಡ್ಕೊಂಡಾರೆ.
ಹ್ಮ್ ಹ್ಮ್
ಪತ್ರಿಕೋದ್ಯಮಿ ಮಲಿನ ಆಗೋದು ಇಂಥವ್ರಿಂದ.
ಎಸ್.
ಆ ಲೋಗೋ ಎಲ್ಲಿದು, ಯಾರ್ದು, ಆ ಲೋಗೋ ಒಂದು ಲೋಗೋ 10 ಜನ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕಚೇರಿಗಳಲ್ಲಿ ಅವ್ರದೇ ಹಾವಳಿ. ಎಷ್ಟೋ ಅಧಿಕಾರಿಗಳು ಹೇಳ್ತಾರೆ, ಏನ್ರಪ್ಪ ಇದು ಪೇಪರ್ದವ್ರು ಒಂದೊಂದು ಕಡೆ ನೋಟ್ಬುಕ್ ಮಾಡ್ಯಾರಂತ್ರಿ, ಇವ್ರಿಗೆ ಇಂತಿಷ್ಟು 100, 200, 500 ಅವ್ರವ್ರ ತಕ್ಕಂತೆ.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲಿಗೆ ಬಂತು ಪತ್ರಿಕೋದ್ಯಮ?
ಹಾ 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 ಹೌದು. ಹ್ಮ್
ಭಿಕ್ಷುಕರ ಹಾಗೆ ನಾವು ಮಾಡೋದು ಬೇಡ.
ಹಾ
ಸಂಬಂಧಪಟ್ಟ ಅಧಿಕಾರಿ ಏನಾದರೂ ತಪ್ಪು ಮಾಡಿದ್ರೆ ಅವನ್ ಎತ್ತಿ ಹಿಡಿದು ಪ್ರಕಟ ಮಾಡ್ರಿ, ಅವನ ಹತ್ರ ಎಂಜಲ್ ಕಾಸಿಗಾಗಿ ನಿಂದಿರಬೇಡ್ರಿ.
ಹೌದು ಹೌದು ಸರ್. ಅಂದ್ರೆ ಸರ್, ಈಗ ಸಮಸ್ಯೆ ಇರುತ್ತೆ, ಆ ಸಮಸ್ಯೆಯನ್ನ ಕೇಳಬೇಕು ಅಂತ ಹೋದಾಗ ಪತ್ರಕರ್ತ ಇವತ್ತು 100 200 ಕೊಟ್ಟು ಈ ತರ ಕಳಿಸ್ಬಿಟ್ರೆ ಅಥವಾ ಅಲ್ಲಿ ನಿಜವಾದ ಪತ್ರಿಕೋ ಧರ್ಮ ಏನು ಉಳಿಯುತ್ತೆ ಅಂತ.
ಇದು ನನ್ನ ಸಂದೇಶ. ಹ್ಮ್ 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 ಇಲ್ಲ, ನಮ್ಮನ್ನು ಸಹಿತ ಅದೇ ರೀತಿ ಅವ್ರು ನೋಡ್ತಾರ, ಅವ್ರು ತಗೊಂಡು ಹೋಗ್ತಾರೆ, ನಿಮ್ಗೇನಾಗೈತ್ರಿ ಅಂತ ಕೇಳ್ತಾರೆ.
ಹ್ಮ್ ಎಸ್ ಎಸ್. ಹ್ಮ್ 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 ಹೌದು.
ನಾವು ಅದಕ್ಕೆ ಎದುರೇಟ್ ಕೊಡ್ತೀವಿ, ಅದಕ್ಕೆ ಒಂದು ಪ್ರತಿಭಟನೆ ಮಾಡುವಂಥ ಶಕ್ತಿ ನಮ್ಮ ಚಾನಲ್ ಮುಖಾಂತರನ ಅದನ್ನು ಪ್ರಸಾರ ಮಾಡ್ತೀವಿ.
Yes. Okay okay okay.
ಆವಾಗ ಅವರಿಗೆ ಬುದ್ಧಿ ಬರುತ್ತೆ, ಇವರು ಅಲ್ಲಪ್ಪ ಅಂತೇಳಿ. ಆದರೂ ಅಧಿಕಾರಿಗಳಾಗಲಿ ಯಾರೋ ರಾಜಕಾರಣಿ ಆಗಲಿ ನಿಜವಾದ ಪತ್ರಕರ್ತರನ್ನ ಗೌರವಿಸ್ರಿ.
ಹ್ಮ್ ಹ್ಮ್ yes.
ಆ ಗೌರವ, ಆ ವಾಕ್ ಸ್ವಾತಂತ್ರ್ಯಕ್ಕಿರುವಂಥ ಬೆಲೆ, ಆ ನಿಜವಾದ ಪತ್ರಿಕೋದ್ಯಮಿಗೆ ನೀವು ಬೆಲೆ ಕೊಡಲಿಲ್ಲ ಅಂದರೆ ಆ ಶಾಪ ಮಾತ್ರ ನಿಮ್ಗತ್ತು.
Okay sir, okay sir.
ಅರ್ಹತೆ, ವಿದ್ಯಾರ್ಹತೆ, ಅವನ ಪ್ರಚಲಿತ ಸಮಸ್ಯೆ ಅವನದು ಏನೈತಿ ಅನ್ನೋದು ನೀವು ಪರೀಕ್ಷೆ ಮಾಡ್ರಿ, ನಿಮಗೂ ಹಕ್ಕೈತಿ.
Yes.
ಒಂದು ಬಿಳಿ ಹಳಿ ಕೊಡ್ರಿ, ರಾಜಕಾರಣ ಬಗ್ಗೆ ಬರಿಯಪ್ಪ, ಎಷ್ಟು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಇದ್ರು, ಯಾವ್ಯಾವ ಯೋಜನೆಗಳನ್ನ ತಂದ್ರು, ನಿಜಲಿಂಗಪ್ಪ ಏನು ಮಾಡಿದರು, ಕೆಂಗಲ್ ಹನುಮಂತಯ್ಯ ಏನು ಮಾಡಿದರು, KC Reddy ಏನು ಮಾಡಿದರು, ಭಾರತದ ಈ JH Patel ಹಿಡ್ಕೊಂಡು ಭಾರತ ಪ್ರಧಾನಮಂತ್ರಿಗಳನ್ನ ಸಹಿತ ಒಂದೊಂದು ವಾಕ್ಯದಲ್ಲಿ ಬರಿ ಅಂತ ಹೇಳ್ರಿ ಅವ್ರಿಗೆ.
ಹ್ಮ್ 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 ಹೌದು.
ಅವ್ರಿಗೊಂದು ಪ್ರಶ್ನೆ ಕೇಳ್ರಿ, ಮೊಟ್ಟ ಮೊದಲ ಭಾರತದ ಪತ್ರಿಕೆ ಯಾವುದು?
ಎಸ್. ಹ್ಮ್ ಹ್ಮ್.
ಈ PRESS car ಮೇಲೆ ಬರೀತಾರ, ಅದರ ಲಾಂಗ್ ಫಾರ್ಮ್ ಏನು?
ಹಾ. ಹೌದು.
ಮೀಡಿಯಾ ಅಂತ ಬರೀತಾರ.
ಹ್ಮ್
M ಅಂದ್ರೇನು, D ಅಂದ್ರೇನು, I ಅಂದ್ರೇನು, A ಅಂದ್ರೇನು, ಅದ್ರ ಲಾಂಗ್ ಫಾರ್ಮ್ ಹೇಳ್ಬೇಕು. ತಕ್ಷಣ ಹೇಳ್ಬೇಕಲ್ಲೇ.
ಹ್ಮ್ ಹ್ಮ್.
ಅವಾಗ ಪತ್ರಿಕೋದ್ಯಮದ ಒಂದು ಪವರ್.
Yes sir, yes.
ಇಲ್ದಿದ್ರೆ ನಾನು ಒಬ್ಬ ಪತ್ರಕರ್ತ, ನಾನು ಒಬ್ಬ ಪತ್ರಕರ್ತ ಅಂತೇಳಿ ಹೆದರಿಕೆ ಬೆದರಿಕೆ ಹಾಕಿ ಹಣ ವಸೂಲಿ ಮಾಡುವುದಂದೇ ದಯಮಾಡಿ ಮಾಡಿ ಪತ್ರಿಕೋದ್ಯಮಕ್ಕೆ ಕಲಂಕ ತರಬೇಡ್ರಿ.
ಹ್ಮ್.
ಪ್ರವೀಣ್ MA journalism ಮಾಡಿದಾರ, ಉನ್ನತ ಪದವಿ ಹೊಂದಿದಾರ. ಅದು ಎಷ್ಟು ಕಷ್ಟ ಐತಿ MA journalism ಮಾಡ್ಬೇಕಾದ್ರೆ, ನಾ ಮಾಡಿಲ್ಲ, ಅವ್ರು ಮಾಡಿದಾರ. ಆದರೆ ಅವ್ರಿಗೆ ಉನ್ನತ ಪದವಿಯಿಂದ ಉನ್ನತ ಒಂದು ಒಳ್ಳೆಯ ಸ್ಥಾನ ಅವ್ರಿಗೆ ಉತ್ತರ ಕರ್ನಾಟಕದಲ್ಲಿ ಸಿಗಲಿ ಅನ್ನೋದು ನನ್ನ ಹಾರೈಕೆ. ನನ್ನ ಸ್ಟುಡಿಯೋಗೆ ಬಂದಿದ್ದಾರೆ, ತುಂಬ ಖುಷಿಯಿಂದ ನಾನು ವಿವರವಾಗಿ ಮಾತಾಡಿದ್ದೀನಿ, ಸಂದರ್ಶನವನ್ನು ಕೊಟ್ಟಿದ್ದೀನಿ. ಅವ್ರು ಬಂದದ್ದು ನನಗೆ ತುಂಬ ಖುಷಿ. ಯಾಕಂದ್ರೆ ನಾ ಎಂತೆಂಥ ರಾಜಕಾರಣದ ಇಂಟರ್ವ್ಯೂ ಮಾಡ್ಲಿಕ್ಕೆ ಹೋಗ್ತಿದ್ನಿ, ಆದ್ರೆ ನನ್ನ ಇಂಟರ್ವ್ಯೂ ಮಾಡಲಿಕ್ಕೆ ಪ್ರವೀಣ್ ಬಂದಾರಲ್ಲ, ನನಗೂ ಎಷ್ಟು ಖುಷಿ. ಈ ಬಾಗಲಕೋಟದಿಂದ ಬಂದಿದ್ದಾರೆ, ದಯಮಾಡಿ ಬಾಗಲಕೋಟೆ ಈ ಪ್ರವೀಣ್ ಅವ್ರನ್ನ ಬೆಳೆಸ್ರಿ. ಇಂಥ ಪತ್ರಿಕೋದ್ಯಮದವರು ಮುಂದೆ ಬರಬೇಕು. ಕಾಯ ವಾಚ ಮನಸ್ಸಿನಿಂದ ನಿಸ್ವಾರ್ಥ ಮನೋಭಾವನೆಯಿಂದ ದುಡಿಯುವಂಥ ಪತ್ರಕರ್ತರಿಗೆ ಕೋಟ್ಯಾಂತರ ಅಭಿಮಾನ. ನನಗೆ ಎಷ್ಟು ಅಭಿಮಾನ ಕೊಟ್ಟಿದ್ರಿ ಅದೇ ರೀತಿ ಅವ್ರಿಗೂ ಅಭಿಮಾನ ಕೊಡ್ರಿ. ಅದು ಒಂದು ಶಕ್ತಿಯುತವಾಗಿ ಬೆಳೆಯಲಿ ಅನ್ನೋದು ಈ ಖಡಕ್ ಜವಾರಿ ಕಾಕಾನ ಒಂದು ವಿನಂತಿ ಮತ್ತು ಸಂದೇಶ.
ಓಕೆ, ಇದಿಷ್ಟು ಸೈಯದ್ ಅವರ ಒಂದು ಸಣ್ಣ ಪರಿಚಯ. ಇನ್ನೂ ಅವ್ರದ್ದು ಕತೆ ಬಹಳ ಇದೆ. ಅವ್ರದ್ದು ಪ್ರತಿಯೊಂದು ಅವರ ಜೀವನದಲ್ಲಿ ಆಗೋಗುವಂತಹ ಕತೆಗಳನ್ನ ಮತ್ತೊಂದು ಸರಣಿಯಲ್ಲಿ ನಿಮ್ಮ ಜೊತೆ ಬಂದು ಭೇಟಿಯಾಗೋಣ.
ಎಸ್,
ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.
ಓಕೆ, ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.